ಐತಿ ಹಾಲಕ್ಕಿ ನುಡಿತೈತಿ, ಸಿದ್ದಪ್ಪನ ಕಟ್ಟಿದ ಹಾಲಕ್ಕಿ ನುಡಿತೈತಿ. ಕೇಳ್ರಿ ಅಣ್ಣಾರ, ಕೇಳ್ರಿ ತಂಗಿಯರ. ಫೆಬ್ರವರಿ 31ಕ್ಕ ಲೋಕ ಪ್ರಳಯವಾಗತೈತಿ. 2025ಕ್ಕ ಹೊಸ ಲೋಕ ಸೃಷ್ಟಿ ಆಗತೈತಿ. ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಕೈಯಾಗ ಮೊಬೈಲ್ ಸಿಕ್ಕ ಮ್ಯಾಲ ಮನೆಯ ಗಂಡಸರು ಉಪವಾಸ ಬೀಳುವ ಪ್ರಸಂಗ ಬಂದೈತಿ ಅಂತ ನುಡಿತೈತಿ ನಮ್ಮ ಹಾಲಕ್ಕಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಮ್ಯಾಲ ನಿನ್ನ ಸುಡುಗಾಡಕ್ಕೆ ಒಯ್ತಾರ ಬರ್ಬುಷ್.
ಏ ಮಾರ್ಗೇಡಿ, ನಿನಗ ಬರಬಾರ್ದು ಬಂದ ನಿಗರ್ ನೀರ್ ಕುಡಿಯೋ. ನೀ ಮನುಷ್ಯ ಅದಿ ಅಲ್ಲ ದನಗಿನ ಅದಿ. ಎಂತ ಪರಿ ಬಂದ ಹಾದ್ಯೋ ಬಿಕನಾಶಿ ಅಂತವನ.
ಏಯ್, ನಿಂದು ಮುಚ್ಕೋ, ಆರಿ ಬಂದು ಒಳಗೆ ಏನಾರು ಹೊಕ್ಕೊಂಡಿತ್ತು.
ಏ ಏನದು ಮುಚ್ಕೊಳ್ಳೋದು?
ಅದೇ ನಿನ್ನ ಬಾಯಿ ಅಲ್ಲ. ಪಾಪ ನಮ್ಮಂತವ್ರಿಗೆ ಬಂದು ಹೈದಿರಲ್ಲ, ನಮ್ಮ ಸ್ವಾಮಾನಕ್ಕೆ ಏನಾರು ಪೆಟ್ಟು ಹತ್ತಿರ ನಾನು ಇಲ್ಲೇ ಮಾಡಿಬಿಡ್ತಿದ್ದೆ ನಿನಗೆ.
ಏ ಏನ್ ಮಾಡ್ತಿದ್ದಿ?
ಕಪಾಳು ಕೆಂಪು ಅಲ್ಲ, ನಮ್ಮಂತ ಪಾಪದ ಮನುಷ್ಯರಿಗೆ ಬಂದು ಹೈದಿರಲ್ಲ, ಆ ದೇವರು ನಿಮ್ಗೆ ಒಳ್ಳೇದು ಮಾಡುವುದಿಲ್ಲ.
ಅಲ್ಲ ಮತ್ತ ಎದುರಿಗೆ ಬರೋ ಹೆಣ್ಮಕ್ಳಿಗೆ ಸ್ವಲ್ಪ ರಸ್ತಾ ಬಿಟ್ಟು ನಿಲ್ಬೇಕನ್ನ ಖಬರ್ ಇಲ್ಲ ನಿನಗ ಮತ್ತ?
ನುಡಿತೈತಿ ನುಡಿತೈತಿ, ಶೀಘ್ರದಲ್ಲೇ ನಿಮಗೆ ಶುಭವಾಗತೈತಿ, ಬಲವಾಗತೈತಿ. ಆ ಜಾಗದಾಗ ಬಲ ಐತಿ, ಈ ಜಾಗದಾಗ ಬಲ ಇಲ್ಲ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮ್ಯಾಲ ನಿನ್ನ ಸುಡುಗಾಡಕ್ಕೆ ಒಯ್ತಾರ ಬರ್ಬುಷ್.
ಅಂದ್ರ ನೀವು ಸುಡಗಾಡ್ಸಿದ್ರ ಏನ್ರಿ?
ಹೌದು, ನಾವು ಸುಡುಗಾಡ ಸಿದ್ಧ ಪುರುಷರು. ಸುಡುಗಾಡದಾಗ ರಾತ್ರಿ ಪಣ ಕಟ್ಟಿ ನಿಮ್ಮಂತ ವಯ್ಯಾರದ ಹುಡುಗಿ ಗಟ್ಟಿಯಾಗಿ ಚಿಕ್ಕ ಅನಿಸ್ತೀವಿ.
ಏನ್ರಿ ಏನೋ ಗುಸು ಗುಸು ಪಿಸು ಪಿಸು ಅಂತ ಮಾತಾಡಕತ್ತೀರಲ್ಲ, ಏನ?
ಏನೂ ಇಲ್ಲ.
ಹಾ
ಸಂಗು.
ಹೇಳ್ರಿ. ಇದು ಖರೇನ ಹಲಕ್ಕಿ?
ಹಾ, ಖರೆ ಖರೆ ಸಂಗು.
ಹಾ,
ನಿಮ್ಮ ಅಪ್ಪನ ಅಂಜಿಕೆಗೆ ನಾ ಈ ವೇಷ ಹಾಕೊಂಡು ಬಂದೀನಿ.
ಅಪ್ಪನ ಹೆಸರು ಹೇಳ್ದೆ ಅಂದಾಗ ನಂಗೆ ಚಂದ ವರ ಅದು ಸಿಗುತ್ತೈತೆ ನಾನು ಹೇಳಂಗಿಲ್ಲೇನ?
ಹೇಳಂಗಿಲ್ಲ ಈಗ,
ನೆನಪಾರ್ದೆ?
ಟೈಮ್ ಇಲ್ಲ ಈಗ, ಮುಗಿಸ್ ಬಾ ಅಂತ ಹೇಳ್ಯಾರ ಕ್ಯಾಟ್ ಕ್ಯಾಟ್ನಾಗ. ಅದಕ್ಕೆ
ಹೌದಾ? ಅಂದಾಗ ಇದ ಹುರುಪ್ನ ಕಟ್ಟಿಲ್ಲ ಮತ್ತ.
ಹಾ ಕಟಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನನ್ನ ನಡೆದಿಲ್ಲ. ಹತ್ತೂರ ಹನುಮಂತ ಹಂಗಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ.
ಕಡಿಮೆ ಆತ ಕರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ, ಮಾರಿ ತೋರಿಸು ಬಾ, ಹೊರಗ ಬಾ, ಗೆಳತಿ ಹೊರಗ ಬಾ. ಚಾ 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 ಚಾ. ಕಂಪ್ಯೂಟರ್ ಬಂದ ಮ್ಯಾಲ ನಡಿಬಾರದು ನಡೆದೈತಿ, ನೋಡಬಾರ್ದು ನೋಡಾಕ್ ಹಚ್ಚೈತಿ. ಅಲ್ರಿ, ಈಗಿನ ಹೈಸ್ಕೂಲಿಗೆ ಬರುವ ಸಾಲಿ ಹುಡುಗರು ಅಂದ್ರ ಲಂಗು ಲಗಾಮ ಇಲ್ಲದಿರೋ ಜಟಕ ಕುದುರಿ ಬಂಡಿ ಹಂಗ. ಅಂತ ತರುಣಿಯರಿಗೆ ಪಾಠ ಹೇಳೋದ್ರೊಳಗ ನನ್ನ ಸಂತಿನೇ ಮುಗಿದೋಯ್ತ್ರಿ. ಅಕಸ್ಮಾತ್ ಹುಡುಗಿಯರಿಗೆ ಸ್ಪೆಷಲ್ ಕ್ಲಾಸ್ ಹೇಳ್ಬೇಕಂದ್ರ ಹೋಗಿ ದೊಡ್ಡ ತಗ್ಗಿನಾಗೆ ಬೀಳ್ಬೇಕಾಕೈತ್ರಿ. ಮಾತನಾಡಿದರೆ ಮುತ್ತು ಹೊಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆ ಐತಿ.
ಮಾತನಾಡಿದರೆ ಮುತ್ತವೆಲ್ಲ ಬರುವುದಿಲ್ಲ, ಅದು ಬ್ಯಾರೆನೇ ಐತಿ. ಸೀರೆ ಒಟ್ಟೋರಿಗೆಲ್ಲ ನೀವು, ಸೀರೆ ಒಟ್ಟೋರಿಗೆಲ್ಲ ನೀವು ನಾನೆತ್ತುವಳು, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ, ಬ್ಯಾರೆನೇ ಐತಿ.
ಅಣ್ಣ ಹೋದರ ತಮ್ಮ ಸಿಗುತ್ತಾನ, ಡೌತನ ಪಡಬ್ಯಾಡ. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಣ್ಣ ಹೋದರ ತಮ್ಮ ಸಿಗುತ್ತಾನ, ಡೌತನ ಪಡಬ್ಯಾಡ. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ, ಕಳ್ಳತನ ಮಾಡ್ರಿ.
ನಡೂರಾಗ ಕಡದರೆ ಕಡಿಲಿ, ಕರಸನ ಬಿಡೋದಿಲ್ಲ, ಬಿಟ್ಟರೆ ಜಾತಿ ಮಗ.
ಅಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ ನಾನಲ್ಲ.
ನಡುಗೂರಾಗ ಕಡದರ ಕಡದಿ ಕರಕನ ಬಿಡದೀರ ಜಾತಿಯ ಮಗನಲ್ಲ, ನಿಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಣಿನ ಫ್ಯಾಷನ್ನ, ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಣಿನ ಫ್ಯಾಷನ್ನ, ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನ ಹುಡುಗಿ ನಿನ್ನ ತಿಂಡಿ ಇಡತಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಣಿಗೆ ಹಾಕಿ ನಿನ ಸುಡತಿದ್ನ. ಲವರ್ಸ ತಾನಂತ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ. ಲವರ್ಸ ತಾನಂತ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಣಿಗೆ ಹಾಕಿ ನಿನ ಸುಡತಿದ್ನ. ಲವರ್ಸ ತಾನಂತ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ.
ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ಹಸಿವು ನೀತಿ ನೀರಡಕಿಲ್ಲ ನೀ ಬರತಿ ಯಾವಾಗ, ನಿನ್ನ ನೆನಪು ನನ್ನೊಳಗ.
ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯಾನ ದೂರಾದೇನ. ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯಾನ ದೂರಾದೇನ. ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರತೇನ, ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರತೇನ. ಜೀವನ ಮಾಡಿ ಮರೆತೋಗಿದ್ದ ನೀರ ತರ್ತೇನ. ನಿನ ಚಿಂತ್ಯಾಗ ಅನ್ನದಾಗ ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನ ಹೊಸಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಎಲ್ಲ ಹೌಸಫುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಎಲ್ಲ ಅಪ್ಪ ಕೂಡ. ಎಬಸ್ ಎಬಸ್. ಅಲ್ರಿ ನಡು
ಹಲೋ, ಕಲಾಭಿಮಾನಿಗಳಲ್ಲಿ ಸವಿನಯ ಪ್ರಾರ್ಥನೆ. ಇಲ್ಲಿ ಹಿಂದ್ಗಡೆ ಕುಂತೋರು ನಿಮ್ಮ ಕಾಲಿಗೆ ಬಿದ್ದು.
ಅಲ್ರಿ, ರಸ್ತಾದಾಗ ನಿಂತು ಹೋಗೋ ಬರೋದು ಇಲ್ಲೇನು ತೆಗತೀನಿ ನುಗ್ಗುತ್ತೀನಿ ಏನೋ ಅನ್ನಾಗತ್ತಿರಲ್ಲ, ಏನದು?
ಅಲ್ಲ ಸಂಗು, ಕನ್ನಡ ಸಾಲಿ ಅಂದ ಮ್ಯಾಲ, ಈ ಕನ್ನಡ ಸಾಲಿ ಬಿಟ್ಟು ಹೈಸ್ಕೂಲ್ ಸಾಲಿ ಮಾಸ್ತರ್ ಅಂದ ಮ್ಯಾಲ ಇವೆಲ್ಲ ಮಾಮೂಲಿ.
ಯಾಕ್ರಿ ಅಂತ ಸಮಾಚಾರ ಏನಾಗೈತಿ?
ಅಲ್ಲ ಸಂಗು, ಹುಡುಗ ಹುಡುಗಿಯರು ಮಾತನಾಡುವುದರ ಜೊತೆ I love you, ಬಿದ್ದೆ ಬಿದ್ದೆ ನಿನ್ನ ಪ್ರೀತಿ ತೆಗ್ಗಿನಲ್ಲಿ ಬಿದ್ದೆ ಅಂತ ಗಂಡು ಹುಡುಗರು ಹಾಡಿದ್ರ, ಹಂಗ ಹೆಣ್ಣು ಹುಡುಗರು ಬಾ ಬಾರೋ ರಸಿಕ ಬಾ, ಕಮಾನ್ ಟಚ್ ಮೀ ಅಂತ ಸುರಕೊಂಡ ಬಿಡ್ತಾರ.
ಅಲ್ರಿ, ಇದೆಲ್ಲ ಕ್ಲಾಸ್ ರೂಮ್ನಾಗ ನಡೀತೈತೋ ಅಥವಾ?
ಆ ಸಾಲಿ ಹುಡುಗರು ಸುದ್ದಿ ರಸ್ತಾದಾಗ ಹೇಳಾಕ ನಿಂತ್ರ ಕುಂತ ಮಂದಿ ನಮಗ್ ಎದ್ದು ಬಂದು ಒಯ್ತಾರ. ಅಷ್ಟು ಕೆಟ್ಟ ಹೋಗ್ಯಾರ ಸಾಲಿ ಹುಡುಗರು.
ಅದಕ್ಕ ಅಂತೀನ್ರಿ, ಸಾಲಿ ಕಲಿಯುವ ಮಾಸ್ತರ್ ಸಾಲಿ ಕಲಿಸೋದ ಬಿಟ್ಟು ಮೊನ್ನೆ ಪಾರ್ಕ್ನಾಗ ಸಿನಿಮಾ ಟಾಕೀಸ್ನಾಗ ನಿಂತಿದ್ನಾ ಅಂತೀನಿ.
ತಿರುಗಾಡಿದ್ರ ಪಾಡ, ಚೆಲುವಿನ ಚಿತ್ತರ ಸಿನಿಮಾದಂಗ ಓಡಿ ಹೋಗೋರ ಬಾಳದಾರ.
ಅಲ್ರಿ, ಮೊನ್ನೆ ಹೈಸ್ಕೂಲ್ನಾಗ ನಾನು ಹೊಸ ಸುದ್ದಿ ಕೇಳೀನಿ.
ಮತ್ತ್ಯಾವ ಹೊಸ ಸುದ್ದಿ ಕೇಳಿ ಸಂಗು?
ಅದರಿ, ರಾಸಾಯನಿಕ ಶಾಸ್ತ್ರ ಪಾಠ ಕಲಿಸ್ತಾನಲ್ಲ ಆ ಮಾಸ್ತರ್ ಒಂದ್ ಹುಡುಗಿನ ಕರ್ಕೊಂಡು ಒಂದು ರೂಮ್ನಾಗ ಏನೋ ಗುಸು ಗುಸು ಪಿಸು ಪಿಸು ಅಂತ ಮಾತಾಡಕತ್ತಿದ್ದ.
ಹಾ, ಮುಂದೇನೇನು ಮಾಡಿದ್ರ ಸಂಗು?
ಏ, ಒಂದ್ ಹೆಣ್ಣು ಗಂಡು ಕಲ್ತ ಏನ್ ಮಾಡ್ತಾರ ಅದನ್ನ ಮಾಡಾಕತ್ತಿದ್ರು.
ಅವರು ಮಾಡೋದು ನೀ ಹ್ಯಾಂಗ ನೋಡಿ?
ಏ ಕಿಸಬಾಯಿ, ಅವ್ರದ್ದು ಮಾಡೋದು ನಾ ಯಾಕೆ ನೋಡಕ್ ಹೋಗ್ಲಿ? ಮೊನ್ನೆ ಟಿವಿ ನಂದಾಗ ಪ್ರಸಾರವಾಗಿತ್ತ.
ಟಿವಿನವ್ರು ಹಂಗೆ ಹೊಯ್ಕೋತಾರ, ಹೋಗ್ಲಿ ಬಿಡು. ಮೊನ್ನೆ ನಾ ಹೇಳಿದ್ಮೇಲೆ ಏನು ಮಾಡಿದಿ?
ನೀ ಏನ್ ಹೇಳಿದೋ ಮಾಸ್ತರ?
ಅದ ಸಂಗು, ಅಣ್ಣಿ ಅಡಿಗೆ ಕೋಣ್ಯಾಗ ನಳದ ನೀರು ಹುಗಿಯುವಾಗ ನಾನು ಲವ್ ಚೀಟಿ ಕೊಟ್ಟಿದ್ನಲ್ಲ, ಅದ್ರ ಸುದ್ದಿ.
ಅಲ್ರಿ, ನೀವು ಮಾಸ್ತರ್ ಅದಿರಿ, ನಾನು ಸಾಲ್ಯಾಗ ಅಡ್ಗಿ ಮಾಡಾಕದೀನಿ, ನಿಮಗ ನಮಗ ಹೆಂಗ ಕಲೀತ?
ಯಾಕ ಸಂಗು, ಹೈಸ್ಕೂಲ್ ಮಾಸ್ತರ ಶಾಲಾ ಅಡಿಗೆ ಮಾಡುವ ಲವ್ ಮಾಡಬಾರ್ದಂತ ಯಾವ ಕಾನೂನು ಬರದೈತಿ?
ಹಂಗಲ್ರಿ, ನಿಮ್ಮ ಸಾಲಿ ಒಳಗ ನಿಮ್ಮ ಟೀಚರ್ ಮಾಸ್ತರ ಏನ್ ತಿಳ್ಕೊಕಿಲ್ಲ.